ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳೆಯ ಕಲಾವಿದ ವಿಜಯ ಆರ್ಬೋಳಶೆಟ್ಟಿ. ಸೊ ಸ್ನೇಹಿತರೆ, ಇವತ್ತು ನಿಮ್ಮ ಮುಂದೆ ಬರೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ಸೊ ಅದೇನಪ್ಪ ಅಂತೀರಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ನಿಮಗೂ ಕೂಡ ಈ ಪ್ರಶ್ನೆಗಳಿದ್ದಲ್ಲಿ ವಿಡಿಯೋನ ಸಂಪೂರ್ಣ ನೋಡಿದರೆ ನಿಮಗೆ ಇದರ ಬಗ್ಗೆ ಮಾಹಿತಿ ಸಿಗುತ್ತೆ. ಆತ್ಮೀಯ ಸ್ನೇಹಿತರೆ, ನಾನು ಲೀಫ್ ಆರ್ಟ್ ಮತ್ತು ಪೇಂಟಿಂಗು, ಸ್ಕೆಚಸ್ ಇವುಗಳನ್ನೆಲ್ಲ ನಾನು ಮಾಡ್ತಾನೆ ಇರ್ತೀನಿ ಯಾವಾಗವಾಗ. ಸೊ ಅವುಗಳನ್ನು ಕೂಡ ನೀವು ನೋಡ್ಕೊತಾ ಬಂದಿದ್ರೆ ಮತ್ತು ಪ್ರೋತ್ಸಾಹನೂ ಕೂಡ ನೀಡ್ತಾ ಬಂದಿದ್ರೆ, ನನ್ನ ಜೊತೆಗಿದ್ದು ಬೆನ್ನು ತಟ್ಟಿ ಮುಂದೆ ಕರ್ಕೊಂಡು ಹೋಗ್ತಾ ಇದ್ರ. ಸೊ ಅದರ ಜೊತೆ ಜೊತೆಯಾಗಿ ಇವತ್ತು ನಾನು ಲೀಫ್ ಆರ್ಟ್ ಮಾಡೋದನ್ನು ಮತ್ತು ಯಾವ ಎಲೆಗಳನ್ನು ನಾವು ತಗೋಬೇಕು, ಹೇಗೆಲ್ಲ ಕಟ್ ಮಾಡಬೇಕು, ಯಾವ ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡಬೇಕು, ಹೀಗೆ 10 ಹಲವು ವಿಷಯಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಈ ಕೆಲಸಗಳಿಗೆ ನಿಮ್ಮ ಒಂದು ಕಾಮೆಂಟ್ ಅಥವಾ ನಿಮ್ಮ ಒಂದು ಲೈಕ್ ಇನ್ನಷ್ಟು ಮೋಟಿವೇಶನ್ನ ನೀಡಿ ಇನ್ನಷ್ಟು ಕಲೆಯ ಬಗ್ಗೆ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಈ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಸೊ ಈಗ ಬಹುಮುಖ್ಯವಾಗಿ ನಾವು ಲೀಫ್ಗಳನ್ನು ಯಾವ ರೀತಿ ಚೂಸ್ ಮಾಡಬೇಕು. ಎಲೆ ಅಂದರೆ ಎಲ್ಲ ಎಲೆಗಳಲ್ಲೂ ನಾವು ಲೀಫ್ ಆರ್ಟ್ನ ಮಾಡೋಕ್ಕಾಗಲ್ಲ. ಅದಕ್ಕೆ ಅದರದ್ದೇ ಆದಂಥ ಒಂದು ಕ್ವಾಂಟಿಟಿ ಮತ್ತು ಅದರ ಶಕ್ತಿಯನ್ನು ನೋಡಬೇಕಾಗುತ್ತೆ. ಸೊ ಪ್ರಾರಂಭದಲ್ಲಿ ನಾವು ಎಲ್ಲ ರೀತಿಯ ಎಲೆಗಳಲ್ಲೂ ಕೂಡ ನಾವು ಶೇವಿಂಗ್ ಬ್ಲೇಡ್ ಅಂತ ಹೇಳ್ತೀವಿ. ಸೊ ಉದಾಹರಣೆಗೆ ನಾನು ನಿಮಗೆ ಒಂದು ಬ್ಲೇಡ್ ತೋರಿಸ್ತೀನಿ ಇಲ್ಲಿ. ಸೊ ಈ ಬ್ಲೇಡ್ನ ಕಾಣಿಸುತ್ತಲ್ವ? ಸೊ ಈ ಬ್ಲೇಡಿನ ಮೂಲಕ ನೀವು ಪ್ರಾರಂಭ ಮಾಡ್ಬೋದು. ಪ್ರಾರಂಭದಲ್ಲಿ ಒಂದು ಸಿಂಪಲ್ ಒಂದು ಈ ಥರ ಎಲೆಯನ್ನು ತೋರಿಸ್ತೇನೆ ನಾನು ನಿಮಗೆ. ಎರಡು ಎಲೆಗಳನ್ನು ನಾನು ತಗೊಂಬಂದಿದ್ದೀನಿ ಈಗಲೇ. ಎರಡು ಎಲೆಗಳನ್ನು ಅತ್ಯಂತ ದೊಡ್ಡದಾಗಿದೆ. ನಿಮ್ಮಲ್ಲಿ ಹತ್ತಿರ ಇರುವಂಥ ಇದಕ್ಕೆ ಅರಳಿ ಎಲೆ ಅಂತ ನಾವು ಹೇಳ್ತೀವಿ. ಈ ನಾನು ಚೂಸ್ ಮಾಡಿರುವಂಥ ಎಲೆ ಅರಳಿ ಎಲೆ. ಆಲ್ಮೋಸ್ಟ್ ಇದನ್ನೇ ಯಾಕೆ ಚೂಸ್ ಮಾಡಿದ್ದೀನಿ ಅಂದರೆ, ಸೊ ಇದ್ರ ಆ ಎಲೆಗಳ ರೂಟ್ಸ್ ಅಂತ ಏನು ಹೇಳ್ತೀವಿ, ಒಳಗಡೆ ಇನ್ನು ಎಲೆಗಳ ಎಲೆ ನಿಮಗೆ ಒಳಗಡೆ ಕಾಣಿಸುತ್ತೆ ನೋಡಿ ಇಲ್ಲಿ ರೂಟ್ಸ್ ಅಂತ. ಇದು ತುಂಬ ಒಣಗಿದ ಮೇಲೆ ಕೂಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಇದರದ್ದು ಸ್ಕಲ್ಟನ್ ಕೂಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ಇದು ಒಣಗಿದ ಮೇಲೆ ಯಾವ ರೀತಿ ಇರುತ್ತೋ ಇದೇ ರೀತಿ ಇರೋದಕ್ಕೆ ಜಾಸ್ತಿ ಆಗುತ್ತೆ. ಮತ್ತು ಕಟ್ ಮಾಡೋದಕ್ಕೆ ಕೂಡ ತುಂಬ ಸ್ಮೂತ್ ಆಗಿರುತ್ತೆ. ನಮಗೆ ಯಾವುದೇ ರೀತಿಯಾದಂಥ ಆ ಪೋರ್ಟ್ರೇಟ್ ಇರ್ಬೋದು ಅಥವಾ ಯಾವುದೇ ಲೆಟರ್ಸ್ ಇರ್ಬೋದು, ನೀವೇನು ಡ್ರಾ ಮಾಡ್ತೀರೋ ಅದನ್ನೇ ಔಟ್ಲೈನ್ ಕಟ್ ಮಾಡೋದಿಲ್ಲ. ಇದು ನಾವು 3 ಮೆಥಡ್ಸಲ್ಲಿ ಕೂಡ ನಾವು ಕಟ್ ಮಾಡೋದನ್ನು ನೋಡ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಹಂತ ಹಂತವಾಗಿ ನಾನು ನಿಮಗೆ ಇದ್ರ ಬಗ್ಗೆ ಪರಿಚಯ ಮಾಡ್ತಾ ಹೋಗ್ತೀನಿ. ಯಾರ್ಯಾರಿಗೆಲ್ಲ ಲೀಫ್ ಆರ್ಟ್ ಕಲಿಬೇಕನ್ನೋದಿದೆ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಪ್ರೋತ್ಸಾಹನೇ ನನಗೆ ಮತ್ತಷ್ಟು ಕಲಾಕೃತಿಗಳ ಬಗ್ಗೆ ಹೇಳಲು ಪ್ರೇರಣೆ ನೀಡುತ್ತದೆ ಅನ್ನೋದು. ಪ್ರಾರಂಭದಲ್ಲಿ ಕೂಡ ನಾನು ಇದೇ ರೀತಿಯಾದಂಥ ಬ್ಲೇಡ್ಗಳನ್ನು ಮತ್ತು ಕಟರ್ ಅಂತ ಹೇಳ್ತೀವಿ, ಕಟರ್ನ ಯೂಸ್ ಮಾಡಿ ನಾನು ಆ ಲೀಫ್ ಕಾರ್ವಿಂಗನ್ನು ಮಾಡ್ತಾ ಇದ್ದೆ. ತದನಂತರ ದಿನಗಳಲ್ಲಿ ಹೊಸ ಹೊಸದಾಗಿ ಆವಿಷ್ಕಾರಗಳನ್ನು ನೋಡ್ತಾ ಬೇರೆ ಬೇರೆ ನಾ ರೆಫರೆನ್ಸನ್ನು ಮಾಡಿದಾಗ ಅದರದ್ದು ಯಾವ್ಯಾವ ರೀತಿ ಮಟೀರಿಯಲ್ ಯೂಸ್ ಮಾಡಬೇಕು, ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಹೋಲ್ಡ್ ಮಾಡಬೇಕು ಅನ್ನುವಂಥದ್ದನ್ನು ಸುಮಾರು ನಾನು ಕಲಾಕೃತಿಗಳನ್ನು ಮಾಡಿ ಒಂದು ಅನುಭವವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಇವತ್ತು ನಾನು ಮುಂದೆ ಕುಂತಿದ್ದೇನೆ. ಸೊ ಅಷ್ಟಕ್ಕೂ ಇವತ್ತು ಲೀಫ್ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಅಂದರೆ, ಎಲ್ಲ ಲೀಫ್ಗಳನ್ನು ನೀವು ನೋಡೇ ನೋಡಿರ್ತಾರೆ ನಿಮ್ಮ ಮನೆ ಸರೌಂಡಿಂಗಲ್ಲಿ. ಆದರೆ ಈ ಅರಳಿ ಮರದ ಎಲೆಗಳಲ್ಲಿ ಕಟ್ ಮಾಡೋದ್ರಿಂದ ನಮಗೆ ಲಾಂಗ್ ಡ್ಯೂರೇಷನ್, ತುಂಬ ದಿನಗಳ ಕಾಲ ಈ ಲೀಫ್ ಆರ್ಟ್ ಅನ್ನೋದೊಂದು ಉಳಿಯುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ. ಪ್ರಾರಂಭದಲ್ಲೇ ಒಂದು ಆಲ್ರೆಡಿ ನಾನು ಲೀಫ್ ಆರ್ಟ್ನ ಮಾಡಿದ್ದೀನಿ. ದಯವಿಟ್ಟು ನಿಮಗೆ ಇವ್ರು ಯಾರು ಅನ್ನೋದು ಗೊತ್ತಾದರೆ ಬೇಗ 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 ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ನಿಮಗೆ ಯಾರಂತ ಗೊತ್ತಾಗ್ಬೋದು, ಬ್ಲರ್ ಆಗ್ತಾ ಇದೆ. ಸೊ ವಿಡಿಯೋ ಟ್ರೈ ಮಾಡ್ತಾ ಇದ್ದೇನೆ ನಿಮಗೆ ಗೊತ್ತಪಡಿಸೋದಕ್ಕೆ. ಸೊ ವೈಟ್ ಪೇಜಲ್ಲಿ ನಿಮ್ಗೆ ಹಿಡಿದ್ರೆ ತೋರಿಸ್ತೀನಿ. ನಾನೀಗ ವೈಟ್ ಪೇಜ್ ತಗೋತಾ ಇದ್ದೀನಿ. ಓ ಗಾಡ್, ಈಗ ಗೊತ್ತಾಗುತ್ತೆ ಅನ್ಕೋತೀನಿ. ನಗುಮುಖದ ಒಡೆಯ ನಟ ಸಾರ್ವಭೌಮ, ನಮ್ಮನ್ನು ಅಗಲಿದಂತಹ ಡಾಕ್ಟರ್ Puneeth Rajkumar ಅವರ ಒಂದು ಪೋರ್ಟ್ರೇಟ್ನ ನಾನೀಗ ಆಲ್ರೆಡಿ ಮಾಡಿದ್ದೀನಿ. ಅದನ್ನೇ ಇನ್ನೊಂದು ಮಾಡ್ತಾ ಇದ್ದೀನಿ. ಅದನ್ನು ಹೇಗೆಲ್ಲ ಮಾಡ್ಬೋದು, ಫಸ್ಟು ಯಾವ ರೀತಿ ಎಲೆನ ಚೂಸ್ ಮಾಡಬೇಕಾಗುತ್ತೆ, ಯಾವ ರೀತಿ ಕಟ್ ಮಾಡಬೇಕಾಗುತ್ತೆ, ಕಟ್ ಮಾಡಬೇಕಂತ ಟೂಲ್ಗಳು ಯಾವುದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇದು ಇಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನಾನು ಈ ಎಲೆಗೆ ಮತ್ತು ಈ ಎಲೆಗೆ ಡಿಫ್ರೆನ್ಸ್ನ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಎಲೆಗಳಿಗೆ ರೂಟ್ಸ್ ಏನು ಬಂದಿದೆ, ಇಲ್ಲಿ ಕಟ್ ಮಾಡಿರುವಂಥ ನಾನು ಆಲ್ರೆಡಿ ನಾನು ಕಟ್ ಮಾಡಿದ್ದನ್ನು ತೋರಿಸ್ತಾ ಹೋಗ್ತೇನೆ ನಿಮಗೆ, ಕಟ್ ಮಾಡಿದ್ದನ್ನು. ಸೊ ಇಲ್ಲಿ ಯಾವ ರೂಟ್ಸ್, ಯಾವ ಪ್ಲೇಸನ್ನ ನಾವು ಡ್ರಾ ಮಾಡೋದು ಈಸಿ, ಆದರೆ ಯಾವ ಪ್ಲೇಸನ್ನು ಕಟ್ ಮಾಡಿ ತೆಗಿಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ ಇದರಲ್ಲಿ. ಸೊ ಹಾಗಾಗಿ ಈಗ ನಿಮಗೆ ಒಂದು ಯಾವುದಾದ್ರೂ ಒಂದು ಸಿಂಗಲ್ ಲೆಟರ್ಸನ್ನು ಪ್ರಾರಂಭದಲ್ಲಿ ಯಾವುದಾದ್ರೂ ಲೆಟರ್ಸ್ ABCD ಇಂದ ಹಿಡಿದು ಅಥವಾ ನಿಮ್ಗೆ ಯಾವುದೋ ಒಂದು ಆಬ್ಜೆಕ್ಟ್ ಇರ್ಬೋದು, ಶೇಪ್ ಇರ್ಬೋದು, ಅವನ್ನ ಕಟ್ ಮಾಡೋದನ್ನು ಕಲೀರಿ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ನಾನು ಹೇಳ್ತಾ ಇದ್ದೀನಿ ನಿಮಗೆ ರೂಟ್ಸ್ ಕಾಣಿಸ್ತಾ ಇದೆಯಲ್ಲ ಈ ರಿಯಲ್ ಲೀಫಲ್ಲಿ, ಇವುಗಳನ್ನು ಯಾವ ಪ್ಲೇಸಲ್ಲಿ ಅದನ್ನು ಬಿಡಬೇಕು, ಅಥವಾ ಯಾವ ಪ್ಲೇಸ್ನ ಕಟ್ ಮಾಡಬೇಕು, ಯಾವ ಪ್ಲೇಸಲ್ಲಿ ಅದನ್ನು ಕಂಪೋಸ್ ಮಾಡಬೇಕು. ಅದು ಕೆಲವೊಂದು ಶೇಪ್ ಅಥವಾ ನಿಮ್ಮದು ಅಲ್ಫಾಬೆಟ್ಸ್ ಆದರೆ ಈಸಿ ಇರುತ್ತೆ. ಫೇಸೆಲ್ಲ ಕಟ್ ಮಾಡಬೇಕಾದ್ರೆ ಇದು ತುಂಬ ನಿಮಗೆ ಎಕ್ಸಾಂಪಲ್ ನಾನು ತೋರಿಸ್ತೀನಿ ನೋಡಿ. ಇಲ್ಲಿದೆ, ಈ ಕಟ್ ಮಾಡಿದ್ದೀನಿ ನಾನೀಗ. ಇಲ್ಲಿ ಬರುವಂಥ ರೂಟ್ಸ್ನ ಕಟ್ ಮಾಡಿದರೆ ಇದಕ್ಕೆ ಐ ಲೈನ್ಗೆ ನಾವು ಐ ಲೈನರ್ಗೆ ಏನು ಹೇಳ್ತೀವಿ, ಸೊ I liner ಅದಕ್ಕೆ ಗ್ರಿಪ್ ಸಿಗ್ತಾ ಇರಲಿಲ್ಲ. ಸೊ ಯಾವುದೇ ರೀತಿ ಗ್ರಿಪ್ ಇರಲ್ಲ, ಅದು ಎಲ್ಲಿ ನಿಂತ್ಕೋಬೇಕು, ಅದಕ್ಕೊಂದು ಬೇಸ್ ಇರಬೇಕಲ್ವ, ಏನು ಹಿಡ್ಕೊಳ್ಳೋಕೆ ಒಂದು ಸ್ಟ್ರೆಂತ್ ಬೇಕಾಗುತ್ತೆ ನಮಗೆ. ಸೊ ಹಾಗಾಗಿ ಇದು ಕೂಡ ನಾವು ಅಲ್ಲಿ ನಿಂತ್ಕೊಳ್ಳೋದಕ್ಕೆ, ಆ ಶೇಪಲ್ಲಿ ನಿಂತ್ಕೊಳ್ಳೋದಕ್ಕೆ ಒಂದು ಏನು ಎನರ್ಜಿ ಸ್ಟ್ರೆಂತ್ ಬೇಕಾಗುತ್ತಲ್ಲ, ಅದಕ್ಕೆ ಅದು ಬ್ಯಾಕ್ ಬೋನ್ ಆಗಿ ಅದನ್ನು ನಾವು ಲೀಫ್ ರೂಟ್ಸ್ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಬರುವಂಥ ಲೈನ್ಗಳನ್ನು, ಗೆರೆಗಳನ್ನು ಉಳಿಸ್ಕೊಂಡು ಯಾವ ಪ್ಲೇಸನ್ನು ನಮಗೆ ಬೇಕು, ಯಾವ ಔಟ್ಲೈನ್ ಬೇಕು, ಆ ಶೇಪ್ ನಾವು ಕಟ್ ಮಾಡಿದ್ರೆ ಅದು ಆ ಕ್ಯಾರೆಕ್ಟರ್ ಬರುತ್ತಾ ಇಲ್ವಾ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ಸ್ಟಡಿ ಮಾಡಿ ಪ್ರಾರಂಭದಲ್ಲಿ ಸ್ಕೆಚ್ ಮಾಡಿ ಕೂಡ ನೋಡ್ಬೋದು. ಅಥವಾ ನಿಮಗೆ ಸ್ಕೆಚ್ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ಈಗ ಸ್ಟೆನ್ಸಿಲ್ ಆರ್ಟ್ ಅಂತ ಬರುತ್ತೆ, ಅದನ್ನು ನೀವು ಥ್ರೋಶಾಟ್ ಅಂತ ಬರುತ್ತೆ, ಅವನ್ನೆಲ್ಲ ನಿಜವಾಗಿ ಅವನ್ನ ಪೋರ್ಟ್ರೇಟ್ನ ಫೇಸನ್ನು ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟಿಗೆ ಕನ್ವರ್ಟ್ ಮಾಡಿ ಸೊ ಅದನ್ನು ಟ್ರೇಸ್ ಮಾಡಿ ಕೂಡ ನೀವು ಕಟ್ ಮಾಡ್ಕೋಬೋದು. ಸುಮಾರು ಹಾದಿಗಳಿದೆ. ಸೊ ನನಗೆ ಅರ್ಜೆಂಟ್ ಇದ್ದಾಗ ಅಥವಾ ಯಾವ್ದಾರು ಒಂದು ಕ್ಯಾರೆಕ್ಟರ್ಸ್ ಬೇಕಾದಾಗ ನಾನು ಎರಡು ಮೆಥಡ್ನು ಫಾಲೋ ಮಾಡ್ತೀನಿ. ಟೈಮ್ ಇದ್ದಾಗ ನಾನು ಜಾಸ್ತಿನ ಸ್ಕೆಚ್ ಮಾಡಿ ನಾನು ಪೋರ್ಟ್ರೇಟ್ ಮಾಡ್ತೀನಿ. ಸಮ್ಟೈಮ್ಸ್ you want ತುಂಬ ಅರ್ಜೆಂಟ್ ಇದೆ ಕಸ್ಟಮರ್ಗೆ ಅಂದಾಗ ಆಲ್ಮೋಸ್ಟ್ ಗ್ರೀಡ್ ಮೆಥಡ್ನು ಯೂಸ್ ಮಾಡ್ತೀನಿ ಅಥವಾ ಟೆನ್ಷನ್ ಮೆಥಡ್ನು ಯೂಸ್ ಮಾಡ್ತೀನಿ, ಬೇರೆ ಬೇರೆ ಮೆಥಡ್ಸ್ಗಳನ್ನು ಯೂಸ್ ಮಾಡ್ತೀನಿ. ಮುಂದಿನ ವೀಡಿಯೋಗಳಲ್ಲಿ ಇದರ ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತೀನಿ. ನಿಮಗೆ ಯಾವ ರೀತಿಯಾದ ಮೆಥಡ್ಸ್ ಬೇಕು ಅನ್ನೋದನ್ನು ಬಹುಮುಖ್ಯವಾಗಿ ನೀವು ಕಾಮೆಂಟ್ ಮೂಲಕ ತಿಳಿಸಿ, ಅದರದ್ದೇ ಸಪ್ರೇಟಾಗಿ ಯಾವ ರೀತಿ ಯಾವ ಮೆಥಡಿಂದ ಮಾಡಬೇಕು ಅನ್ನೋದನ್ನು ಮಾಡಿ ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಕೂಡ ಸ್ವಲ್ಪ ಲೆಂತ್ ಇರುತ್ತೆ, ದಯವಿಟ್ಟು ಸಂಪೂರ್ಣವಾಗಿ ಕಲಿಬೇಕು ಅನ್ನೋರನ್ನ ವಿಡಿಯೋ ನೋಡಿದ್ರೆ ಮಾತ್ರ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಈಗ ಇದ್ರ ಜೊತೆ ನಾನು ಲೀಫ್ ಆರ್ಟ್ನ ಬಂದು ಮಾಡಿರೋದನ್ನು ನಿಮಗೆ ಎಡಿಟ್ ಮಾಡಿ, ಸೊ ಪಕ್ಕದಲ್ಲೇ ನಿಮ್ಗೆ ಯಾವ್ಯಾವ ರೀತಿ ಲೀಫ್ ಆರ್ಟ್ಸ್ ಇದ್ದಾವೆ ಅನ್ನೋದನ್ನು ತೋರಿಸ್ತೀನಿ. ನಾನೀಗ ಮೊದಲನೇದಾಗಿ ಬ್ಲೇಡ್ ಎರಡು ತೋರಿಸಿದೆ, ಇನ್ನೊಂದು ಬ್ಲೇಡ್ ತೋರಿಸ್ತಾ ಇದ್ದೀನಿ. ಸೊ ಇದು ಆಪರೇಷನ್ ಥಿಯೇಟರಲ್ಲಿ ಡಾಕ್ಟರ್ಸ್ ಯೂಸ್ ಮಾಡುವಂಥ ಬ್ಲೇಡು. ಈ ಬ್ಲೇಡಿಂದನೂ ಕೂಡ ನಾನು ಕಟ್ ಮಾಡಿ ಯೂಸ್ ಮಾಡ್ತೀನಿ. ಸೊ ಪ್ರಾರಂಭದಲ್ಲಿ ನಾನು ಹೇಳ್ತೀನಿ ಲೀಫ್ ಆರ್ಟ್ ಮಾಡ್ಬೇಕಾದ್ರೆ ಮತ್ತು ಇದನ್ನು ಹಿಡ್ಕೊಳ್ಳುವಂಥ ರೀತಿ ಕೂಡ ಬಹಳ ಮುಖ್ಯ ಆಗುತ್ತೆ. ಯಾವುದೇ ಬ್ಲೇಡ್ ಕೂಡ ಭಾಳ ಶಾರ್ಪ್ ಇರೋದ್ರಿಂದ ಯಾವ ಪ್ಲೇಸಲ್ಲಿ ಹೋಲ್ಡ್ ಮಾಡಬೇಕು ಅನ್ನೋದನ್ನು ಈ ರೀತಿಯಾಗಿ ಹಿಡ್ಕೊಳ್ಳೋದು ತುಂಬ ಒಳ್ಳೆಯದು ಬ್ಲೇಡ್ನ. ಸೊ ನಿಮಗೆ ಇದನ್ನು ನೀವು ಬ್ಲೇಡ್ ಟೂಲ್ಸನ್ನು ನಾನು ತೋರಿಸ್ಬಿಡ್ತೀನಿ, ಇದು ಯಾವ ರೀತಿ ಬರುತ್ತೆ. ಇದು ಎಕ್ಸ್ಟ್ರಾ ಬ್ಲೇಡ್ಸ್, ಇದನ್ನು ತೆಗೆದು ಕೂಡ ಹಾಕೋಬೋದು. ಈ ಥರ ಬ್ಲೇಡ್ ಆಪರೇಷನ್ ಯೂಸ್ ಮಾಡೋಕ್ಕೆ ಡಾಕ್ಟರ್ಸ್ ಯೂಸ್ ಮಾಡ್ತಾರೆ ಇದು. ಸೊ ಮೆಡಿಕಲ್ ಶಾಪು ಅಥವಾ ಅದ್ರದ್ದು ಮಟೀರಿಯಲ್ ಸಿಗುವಂಥ ಜಾಗದಲ್ಲಿ ನಿಮಗೆ ಕೂಡ ಸಿಗ್ಬೋದು. ಇದು ನೋಡಿ, ಇಲ್ಲೇ ಓಪನ್ ಮಾಡ್ತೀನಿ ಇದನ್ನು. ಬ್ಲೇಡ್ಸ್ನ ನಿಡಲ್ಸ್ನ ನಾವು ಓಪನ್ ಮಾಡ್ಬೋದು. ಭಾಳ ಹುಷಾರಾಗಿ ಮಾಡಬೇಕು ನಾವು ತೆಗಿಬೇಕಾದ್ರೆ ಹಾಕಬೇಕಾದಾಗ. ಸ್ವಲ್ಪ ನಾವು ಸ್ಪೀಡಾಗಿ ಮಾಡೋದು ನಡೆಯಂಗಿಲ್ಲ ಇದರ ಜೊತೆಗೆ. ಸೊ ಯಾರ್ಯಾರು ಎಲ್ಲ ಈ ವಿಡಿಯೋದನ್ನು ಮೊದಲಾಗಿ ನೋಡ್ತಾ ಇದ್ರೆ ನಾನು ತೆಗೆದೇ ನೋಡಿ, ಇಲ್ಲೇ ಬ್ಲೇಡ್ ಕಾಣಿಸ್ತಾ ಇದೆ ನಿಮಗೆ, ಸಪ್ರೇಟ್ ಇದು ಸಪ್ರೇಟ್ ಅಂತ ನಿಡಲ್ಸ್. ಸೊ ಈಗ ಈ ಬ್ಲೇಡ್ ನಮಗೆ ಶಾರ್ಪ್ ಇದ್ದಾಗ ನಾವು ಹಾಕೋತಾ ಇದ್ದೀವಿ. ಸೊ ಅಥವಾ ನಿಮಗೆ ಶಾರ್ಪ್ನೆಸ್ ಕಡಿಮೆ ಆಯಿತು ಅಂದರೆ ಇನ್ನೊಂದು ಬ್ಲೇಡ್ನ ನೀವು ಕೂಡ ಹಾಕೋಬೋದು. ಸೊ ಈಗ ನೋಡಿ ಇಲ್ಲಿ ನಿಮಗೆ ಸ್ವಲ್ಪ ಇದನ್ನೇ ಇನ್ನೊಂದು ಬೇಕಾದ್ರೆ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಸೊ ಈಗ ಈ ವಿಡಿಯೋನ ನೋಡ್ತಾ ಇರಿ, ಯಾಕಂದರೆ ಸ್ವಲ್ಪ ಶಾರ್ಪ್ ಇರೋದ್ರಿಂದ ನಾನು ಕೂಡ ತುಂಬ ಗಮನದಲ್ಲಿ ಮಾತನಾಡುತ್ತಾ ನಿಮ್ಮ ಜೊತೆಗೇ ಹಾಕಿದೆ ನೋಡಿ ಇವಾಗ. ಸೊ ನಿಮ್ಮ ಎದುರಿಗೆ ಮಾತಾಡ್ತಾನೆ ಹಾಕಿದೆ. ಈಗ ಶಾರ್ಪ್ ಆಯಿತು, ಶಾರ್ಪ್ ಇದೆ. ಸೊ ಫಿಕ್ಸ್ ಆಯಿತು. ನಮ್ಗೆ ಹೋಲ್ಡ್ ಮಾಡ್ಕೊಳ್ಳೋದಕ್ಕೆ ಹೋದ್ರೆ ಇದು ಹೋಲ್ಡರ್ ಅಂತ ಐತಿ. ಈ ಕಡೆನೂ ಹಾಕೋಬೋದು ಅಥವಾ ಈ ಕಡೆ ಹಾಕೋಬೋದು. ಇನ್ನು ಬ್ಲೇಡ್ಸ್ನ ಸೆಟ್ಟಿಂಗ್ಸ್ ಕೂಡ ಇರುತ್ತೆ. ಯಾವ್ಯಾವ ಥರ ಬ್ಲೇಡ್ ಬೇಕು ಬ್ಲೇಡ್ ಸಿಗುತ್ತೆ. ಸಾಧ್ಯವಾದರೆ ನೋಡಿ ಇಲ್ಲೇ ನಿಮ್ಗೆ ಅಡ್ರೆಸ್ ಇದ್ರೊಳಗೆ ಸಿಗುತ್ತೆ. ಸರಿಯಾಗಿ ನೋಡ್ಕೊಟ್ರಿ. ನಾನು ಪೋಸ್ಟ್ ತೋರಿಸ್ತಾ ಇದ್ದೀನಿ. ಇದು ಬ್ಲೇಡ್ ಸಿಗುವಂಥದ್ದು. ಯಾವುದೋ ದೊಡ್ಡ ದೊಡ್ಡ ಹಾಸ್ಪಿಟಲ್ ಅಥವಾ ಸಿಸರಿಂಗ್ ಅಥವಾ ಯಾವುದೋ ಮಾಡಬೇಕಾದ್ರೆ ಮಟೀರಿಯಲ್ ಸಿಗುತ್ತೆ. ಅಲ್ಲಿ ಕೂಡ ನೀವು ಇದನ್ನು ಪರ್ಚೇಸ್ ಕೂಡ ಮಾಡಬಹುದು ಅಥವಾ ಕಟರ್ ಕೂಡ ಯೂಸ್ ಮಾಡ್ಬೋದು. ಏನು ಮಟೀರಿಯಲ್ ಇನ್ವೆಸ್ಟ್ಮೆಂಟ್ ಇಲ್ಲದೆ ಇದ್ರೂ ಕೂಡ ಲೀಫ್ ಅಂತೂ ಸಿಗುತ್ತೆ, ಸ್ಕೆಚ್ ಅಂತೂ ಬರುತ್ತೆ. ಸಾಧಾರಣವಾಗಿ ಸೇವಿಂಗ್ ಬ್ಲೇಡ್ ತೊಗೊಂಡು ಶೇವಿಂಗ್ ಬ್ಲೇಡ್ನ ಈ ಶೇಪ್ನಲ್ಲಿ ಕಟ್ ಮಾಡಿಕೊಂಡು, ಸೊ ನಿಮ್ಗೆ ಹಿಡ್ಕೊಳ್ಳೋದಕ್ಕೆ ಇದಕ್ಕೆ ಸ್ವಲ್ಪ ಬಟ್ಟೆನೋ ಅಥವಾ ನಿಮ್ಮ ಕೈಗೆ ಬಟ್ಟೆನೋ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಹಿಡ್ಕೊಂಡು ಯಾವ ಪ್ಲೇಸನ್ನು ಕಟ್ ಮಾಡ್ತಾಯಿದ್ರೆ ಅದನ್ನು ಕಟ್ ಮಾಡಿದರೆ ಸೊ ಒಂದು ಹಂತದಲ್ಲಿ ಲೀಫ್ ಆರ್ಟು ಮಾಡೋದಕ್ಕೆ ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಬಹುಮುಖ್ಯವಾಗಿ ನಾನು ನಿಮಗೆ ಈಗ ಮಟೀರಿಯಲ್ ಬಗ್ಗೆ ಹೇಳಿದೆ ಮತ್ತು ಲೀಫ್ ಬಗ್ಗೆ ಹೇಳಿದೆ. ಇದರಲ್ಲಿ ಮೂರು ಹಂತದಲ್ಲಿ ನಾವು ಲೀಫನ್ನು ಡಿವೈಡ್ ಮಾಡ್ತೀವಿ ಮತ್ತು ಕಟ್ಟಿಂಗ್ಸನ್ನ ಯೂಸ್ ಮಾಡ್ತೀವಿ. ಒಂದು ಹಂತದಲ್ಲಿ ಯಾವುದಾದ್ರೂ ಒಂದು ಎ ಲೆಟರ್ ಅಥವಾ ಬಿ ಲೆಟರ್ಸ್ನ ಹೆಂಗೆ ಕಟ್ ಮಾಡ್ತೀವಿ ನಾವು, ಎ ಅಂತ ಬರೋದು ಅಂದರೆ ಬೋಲ್ಡಾಗಿ ಬರಿತೀವಿ, ನಾರ್ಮಲ್ ಪೆನ್ನಿಂದ ಬರ್ದಂಗೆಲ್ಲ ಬೋಲ್ಡಾಗಿ ಬರಿತೀವಲ್ವ. ಆ ಬೋಲ್ಡಾಗಿ ಬರೆದಾಗ ಒಂದು ಲೆಟರನ್ನೇ ಕಟ್ ಮಾಡೋದು ಒಂದು ಮೆಥಡ್. ಒಂದು ಲೆಟರ್ ಅಂದರೆ ಆ ಲೆಟರ್ ಇರುವಂಥ ಎಷ್ಟು ಸ್ಪೇಸ್ ಎಷ್ಟು ದಪ್ಪ ಇದೆ ಅಥವಾ ಫೋಟೋಸ್ ಅಥವಾ ಫೇಸ್ ಎಷ್ಟು ದಪ್ಪ ಇದೆ ಅದನ್ನೇ ಕಟ್ ಮಾಡಿ ತೆಗೆಯುವಂಥದ್ದು. ಇನ್ನೊಂದು ಮೆಥಡ್ ಅಂತ ಏನಪ್ಪ ಅಂದರೆ ಆ ಎ ಲೆಟರ್ ಅಥವಾ ಬಿ ಲೆಟರ್ ಅದು ಯಾವುದಾದ್ರು ಅಲ್ಫಾಬೆಟ್ಸ್ ಅಥವಾ ಯಾವುದಾದ್ರೂ ಶೇಪ್ ಇರ್ಬೋದು, ಆ ಶೇಪ್ನ ಔಟ್ಲೈನ್ ಮಾತ್ರ ಸಣ್ಣದಾಗಿ ಚಿಕ್ಕದಾಗಿ ಕಟ್ ಮಾಡುವಂಥದ್ದು.
ಇದು ಎರಡನೇ ಮೆಥಡು. ಈ ಮೆಥಡ್ಸ್ಗಳ ಒಂದೊಂದೇ ಮೆಥಡ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋದ ಒಂದು ಸಂಪೂರ್ಣ ನಿಮ್ಮ ಪ್ರೋತ್ಸಾಹದಿಂದ ಮಾತ್ರ ಅದು ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಅದು ಈಗ ಬಹುಮುಖ್ಯವಾಗಿ ಇನ್ನೊಂದು ಥರ್ಡ್ ಮೆಥಡ್ ಅಂತ ಹೇಳ್ತೀನಿ, ತ್ರೀ ಮೆಥಡ್. ಅದು ಏನಪ್ಪ ಅಂದರೆ ಯಾವ ಪ್ಲೇಸಲ್ಲಿ ಯಾವುದನ್ನು ಉಳಿಸ್ಕೊಂಡು ಕಟ್ ಮಾಡಬೇಕು ಅನ್ನೋದನ್ನು ನಾನು ಬಾಹ್ಯವಾಗಿ ನಿಮಗೆ ಓಪನ್ ಹಿಂಗೆ ಮಾತಾಡಿದರೆ ಗೊತ್ತಾಗಲ್ಲ. ಸೊ ಎಲೆ ಮೂಲಕ ನಾನು ಕಟ್ ಮಾಡಿ ತೋರಿಸ್ಬೇಕಾಗುತ್ತೆ. ಆದರೆ ಪ್ರಾರಂಭದಲ್ಲಿ ಇಷ್ಟು ವಿಡಿಯೋದನ್ನು ಹೇಳಬೇಕಾಗುತ್ತೆ. ಇನ್ನೊಂದು ನೆಕ್ಸ್ಟ್ ನಾನು ವಿಡಿಯೋಗಳನ್ನು ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಅವಾಗ ಒಂದೊಂದೇ ವಿಡಿಯೋದ ಯಾವ ರೀತಿ ಕಟ್ ಮಾಡಬೇಕು, ಯಾವ ಪ್ಲೇಸನ್ನು ಬಿಡಬೇಕು, ಅದು ಎ ಲೆಟರ್ ಇರ್ಬೋದು, ಬಿ ಲೆಟರ್ ಇರ್ಬೋದು, ನಿಮ್ಮ ಹೆಸರಿನ ಫಸ್ಟ್ ಲೆಟರ್ ಕೂಡ ಇರ್ಬೋದು, ಅದನ್ನು ಕೂಡ ಹೇಳಿದರೆ ನಾನು ಅದನ್ನು ಕಟ್ ಮಾಡಿ ನಿಮಗೆ ಹಾಕ್ತೀನಿ. ಸೊ ಯಾರು ಫಸ್ಟ್ ಕಾಮೆಂಟ್ ಹಾಕಿರ್ತಾರೋ ಅವ್ರ ಹೆಸರಿನ ಮೊದಲ ಅಕ್ಷರವನ್ನು ನಾನು ಕಟ್ ಮಾಡಿ ಹಾಕ್ತೀನಿ. ಅಥವಾ ಅವ್ರ ಫೋಟೋನ ಫಸ್ಟ್ ಕಾಮೆಂಟು, ಅಥವಾ ಯಾರು ಜಾಸ್ತಿ ಎಸ್ ಸರ್, ಗುಡ್ ಸರ್ ಅಥವಾ ಏನಾದರೂ ಕಾಮೆಂಟ್ ಯಾರು ಜಾಸ್ತಿ ಕಾಮೆಂಟ್ ಹಾಕ್ತಾರೋ ಅವ್ರಿಗೆ ನನ್ನದನ್ನ ಕಡೆಯಿಂದ ಅವ್ರದ್ದೊಂದು ಲೀಫ್ ಆರ್ಟ್ ಫ್ರೀ ಆಗಿರುತ್ತೆ ಈ ಒಂದು ವಿಡಿಯೋದ ಮೂಲಕ. ಸೊ ಹಾಗಾದರೆ ಇನ್ನೇನಕ್ಕೆ ತಡ, ಬಡ ಬಡ ನಿಮ್ಮ ಅನಿಸಿಕೆಯನ್ನು ಆದಷ್ಟು ಜಾಸ್ತಿ ಕಾಮೆಂಟ್ ಮೂಲಕ ತಿಳಿಸಿ ಏನು ಅನಿಸ್ತಾ ಇದೆ ಅನ್ನೋದನ್ನು. ಹಾಗಾಗಿ ಅವರಿಗೆ ಇದು ನನ್ನ ಒಂದು ಅವರ ಫೋಟೋಸನ್ನು ನಾನೊಂದು ಗಿಫ್ಟ್ ಮಾಡಿ ಕೊಡ್ತಾ ಇರ್ತೀನಿ. ಸೊ ಈಗ ಲೀಫ್ ಆರ್ಟ್ ಆಯಿತು. ಸೊ ಈಗ ನಾನು ಒಂದು ಲೀಫ್ ಆಲ್ರೆಡಿ ನಾನೊಂದು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನನಗೆ ಯಾವ ರೀತಿ ಬೇಕೋ ಒಂದು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಈ ರೀತಿ ಯಾವ ರೀತಿ ಡ್ರಾ ಮಾಡಬೇಕು ಅನ್ನೋದಾದರೆ ಅದು ಫುಲ್ ಲೆಂತಿ ವಿಡಿಯೋ ಆಗುತ್ತೆ. ಅದನ್ನು ಕೂಡ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗಾದರೆ ಇಲ್ಲಿವರೆಗೂ ಇಷ್ಟೊತ್ತು ವಿಡಿಯೋಗಳನ್ನು ನೋಡಿದ್ರಿ, ನಿಮ್ಮ ತಲೆಯಲ್ಲಿ ಏನೇನು ನೋಡ್ತಾ ಇರುತ್ತೆ, ಇವಾಗ ನಾನು ಕಲಿಬೇಕು, ನಾನು ಆರ್ಟ್ ಮಾಡಬೇಕು, ನಾನು ಆರ್ಟ್ ಪೆನ್ಸಿಲ್ ಸ್ಕೆಚ್ಚೇ ಬೇರೆ, ಇದು ಲೀಫ್ ಆರ್ಟೇ ಬೇರೆ, ಲೀಫ್ ಆರ್ಟ್ ಅದು ಪೇಂಟಿಂಗ್ ಮಾಡೋದು, ಲೀಫ್ ಮೇಲೆ ಒಂದು ಪೇಂಟಿಂಗ್ ಮಾಡೋದು ಬೇರೆ. ಹಾಗೆ ಸರ್ ಇಷ್ಟೆಲ್ಲ ಮಾಡ್ತೀರಿ, ಎಷ್ಟು ದಿನ ಉಳಿಯುತ್ತೆ ಸರ್? ಇದು ಹಸಿ ಎಲೆ ಇದೆ, ಇದು ಒಣಗಿರೋ ಎಲೆ ಇದೆ ನೋಡಿ, ಇದು ಒಣಗಿರೋದು, ಇದು ಏನೂ ಆಗಲ್ಲ ನನಗೆ, ಇದು ಆಲ್ರೆಡಿ ಮಾಡಿರೋ ಎಲೆನೇ ನಿಮ್ಗೆ ಅಲ್ಲಿ Puneeth Rajkumar ಅವ್ರು ಮಾಡಿರೋ ಎಲೆ, ಇದು ಏನೂ ಆಗಲ್ಲ ನೋಡಿ, ಸ್ಟ್ರಾಂಗ್ ಇದೆ. ಇದನ್ನು ನಾವು ಒಂದು ಯೆಲ್ಲೋ ಕಲರ್ ಅಥವಾ ಕ್ರೀಮ್ ಕಲರ್ ಫ್ರೇಮಲ್ಲಿ ಹಾಕಿ ಇಷ್ಟು ಹಸಿಯಾಗಿರುವಂಥ ಎಲೆ ಮೇಲೆ ನಮ್ಗೆ ಯಾವ ರೀತಿ ಫೇಸ್ ಬೇಕೋ ಅಥವಾ ಆಬ್ಜೆಕ್ಟ್ ಬೇಕೋ ಅದನ್ನು ಡ್ರಾ ಮಾಡಿ ಅದರ ಔಟ್ಲೈನನ್ನು ನಾನು ಕಟ್ ಮಾಡ್ತಾ ಹೋಗ್ತೇನೆ. ಪ್ರಾರಂಭದಲ್ಲಿ ಯಾವ ರೀತಿ ಹೋಲ್ಡ್ ಮಾಡಬೇಕು ಅಂತ ಹೇಳಿದೆ ನಿಮಗೆ. ಸೊ ನೀಟಾಗಿ ಕಟ್ ಮಾಡಬೇಕಾದ್ರೆ ಒಂದು ಸ್ಟ್ರಕ್ಚರ್ ನಾನು ಹೇಳ್ತಾ ಹೋಗ್ತೇನೆ. ಇಲ್ಲೇ ಕಾಣಿಸ್ತಾ ಇದೆ, ಈಗ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈಗ ನಿಂದೆ ಕಾಣಿಸ್ತಾ ಅನ್ಕೋತೀನಿ. ನಾನು ಇಲ್ಲಿ ಯಾವ್ದು ಪೋರ್ಷನ್ ಬೇಕೋ ಅದನ್ನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬ್ಲೇಡ್ನ ಕೂಡ ನಾನು ಹೋಲ್ಡ್ ಮಾಡಿದ್ದೀನಿ ನೋಡಿ. ಇಲ್ಲ ಈಗ ನಾನು ಒಂದು Puneeth Rajkumar ಅವ್ರದ್ದು ಒಂದು ಸೊ ರಫ್ ಆಗಿ ನೋಡಿ, ನೀವು ಚಿತ್ರ ನೋಡಿದ್ರೆ ಅದು ಕಟ್ ಮಾಡಿದ ಔಟ್ಲುಕ್ ಬರೋದು ಬೇರೆ. ಸೊ ನಿಮಗೆ ಡ್ರಾ ಮಾಡಿದಾಗ ಈ ರೀತಿಯಾದ ಒಂದು ಉಲ್ಟಾ ಪಲ್ಟಾ ಸೀದಾ ಇರುವಂಥ ಒಂದು ವಿಚಿತ್ರ ಚಿತ್ರ ಅನಿಸುತ್ತೆ. ಬಟ್ ಅದನ್ನು ಕಟ್ ಮಾಡೋದು ರೀತಿ ನಾನು ತೋರಿಸ್ತೀನಿ ನಿಮಗೆ. ಆ ಪ್ರಾರಂಭದಲ್ಲಿ ನಾನು ಮಾರ್ಕ್ ಮಾಡಿರುವಂಥ ಪ್ಲೇಸ್ನಷ್ಟೇ ನಾನು ಚೂಸ್ ಮಾಡಿಕೊಂಡು ಲೈಟಾಗಿ ಆ ಪ್ಲೇಸ್ ಮಾತ್ರ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಕಟ್ ಮಾಡಬೇಕಾದಾಗ ಇಲ್ಲಿ ಎಷ್ಟು ಗ್ರಿಪ್ ಇದೆ ನೋಡಿ. ನೀವು ಬೈಕನ್ನು ಡ್ರೈವ್ ಮಾಡಬೇಕಾದಾಗ ಲೆಫ್ಟ್ ಹ್ಯಾಂಡು ರೈಟ್ ಹ್ಯಾಂಡು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ರೇಸ್ ಎಷ್ಟು ರೇಸ್ ಕೊಡಬೇಕು, ಎಲ್ಲಿ ಯಾವ ಪ್ಲೇಸಲ್ಲಿ ಹಿಂಗೆ ಕೊಡಬೇಕಂತ. ಹಾಗೆ NH ಅಲ್ಲಿ ನಾವು ಅಥವಾ ಚೆನ್ನಾಗಿರೋ ರೋಡಲ್ಲಿ ಬೈಕ್ ಹೊಡಿಬೇಕಾದ್ರೆ ಫೀಲ್ ಹೆಂಗಾಗುತ್ತೋ, ಅಥವಾ ರಫ್ ರೋಡಲ್ಲಿ ಹೊಡಿಬೇಕು ಬೈಕ್, ಅಥವಾ ನೀವು ಡ್ರೈವ್ ಮಾಡಬೇಕಾದ್ರೆ ಯಾವ ಥರ ಫೀಲ್ ಆಗುತ್ತೋ, ಅದೇ ರೀತಿ ಈ ಲೀಫಲ್ಲಿ ಮತ್ತು ಕರ್ವಿಂಗಲ್ಲಿ ಲೆಫ್ಟು ನಾವು ರೈಟ್ ಹ್ಯಾಂಡಲ್ಲಿ ಕಟ್ ಮಾಡ್ತಾ ನೋಡಿ, ಈ ಪ್ಲೇಸನ್ನು ನಾನು ಸಣ್ಣ ಸಣ್ಣದಾಗಿ ಪೀಸ್ಗಳನ್ನು ಇಲ್ಲಿ ಬರ್ತಾ ಇದೆ ಕಟ್ ಮಾಡಿ ಹೀಗೆ ತೆಗಿತಾ ಇದ್ದೀನಿ ಇವಾಗ. ಇದೇ ರೀತಿ ಸಂಪೂರ್ಣವಾಗಿ ಅದರ ಔಟ್ಲೈನ್ಸ್ ಏನೇನು ಮಾರ್ಕ್ ಮಾಡಿದ್ದೀನಲ್ವ, ಸೊ ಅವನ್ನೆಲ್ಲ ನೀಟಾಗಿ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಒಂದು ಪೀಸ್ನ ನಾನು ನಿಮಗೆ ಒಂದು ಎಕ್ಸಾಂಪಲ್ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಇದು ವಿಡಿಯೋ ಪೂರ ಲೆಂತಿ ಇರುತ್ತೆ, ಹಸಿ ಇದೆ ತುಂಬ ಎಲೆ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಮಾಡಿರೋದು ಇಷ್ಟ ಆಗುತ್ತೆ ಅಥವಾ ಏನು ಇನ್ನೂ ತುಂಬ ಟ್ರಿಕ್ಸ್ ಇದೆ, ಆಮೇಲೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಈಗ ಒಂದು ಪಾರ್ಟ್ನ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿಲೆ. ಸೊ ಈಗ ಈ ರೀತಿಯಾಗಿ ಪೀಸ್ಗಳನ್ನು ಕಟ್ ಮಾಡಿ ತೆಗಿಬೇಕು. ಸೊ ಅಲ್ಲಿ ತೆಗೆದಾಗ ಇಲ್ಲಿ ಪ್ಲೇಸ್ ಇದೆ ನೋಡಿ, ಒರಿಜಿನಲ್ ಲೀಫಲ್ಲಿ ಇಲ್ಲಿ ಕಟ್ಟಾಗಿರೋ ಪ್ಲೇಸು, ಇಲ್ಲಿ ಕಟ್ಟಾಗಿರೋ ಪ್ಲೇಸ್, ಈ ರೀತಿ ಕಂಪೋಸ್ ಮಾಡಿ ನೋಡಿ ಗೊತ್ತಾಗುತ್ತೆ ನಮಗೆ. ಸೊ ಇದೇ ರೀತಿ ನಮಗೆ ಯಾವ ರೀತಿ ಪ್ಲೇಸ್ನ ಬೇಕಾಗುತ್ತೋ ಅದರದ ಒಂದು ಪಿಕ್ಚರ್ ರೆಫರೆನ್ಸ್ನ ಇಟ್ಟುಕೊಂಡು ಸೊ ನೀಟಾಗಿ ಕಟ್ ಮಾಡಿ ಕಟ್ ಮಾಡಿ ನಾವು ಭಾಳ ತಾಳ್ಮೆಯಿಂದ ನನ್ನ ಜೊತೆ ನಿಮ್ಮ ಜೊತೆ ಮಾತಾಡ್ತಾನೆ ನಾನೀಗ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದು ಒಂದು ಲೀಫ್ ಆರ್ಟಿಗೆ ಮಾಡಬೇಕಾದಾಗ ಮುಖ್ಯವಾಗಿ ಗಮನಕ್ಕೆ ಇಟ್ಕೋಬೇಕಾಗಿರುವಂಥ ವಸ್ತು. ಈ ವಿಡಿಯೋನ ಪೂರ್ತಿ ಮಾಡಿ ನಿಮಗೆ ನಾನು ತೋರಿಸ್ತೇನೆ. ಸೊ ಅಲ್ಲಿವರೆಗೂ ಇದೇ ರೀತಿಯಾದಂಥ ಲೀಫ್ಗಳನ್ನು ಕಲೆಕ್ಟ್ ಮಾಡಿ ಮೊದಲಿಗೆ ಇದನ್ನೆಲ್ಲನೂ ಫಾಲೋ ಮಾಡಿ. ಅಲ್ಪ ಸಜೆಷನ್ ಪ್ರಕಾರ ಅಲ್ಫಾಬೆಟ್ಸ್ನ ಟ್ರೈ ಮಾಡಿ. ಯಾಕಂದ್ರೆ ಮೊದಲಿಗೆ ಪೋರ್ಟ್ರೇಟ್ಸು ಅದನ್ನೆಲ್ಲ ಮಾಡೋದ್ರಿಂದ ನಿಮಗೆ ಗೊತ್ತಾಗೋಲ್ಲ, ಕ್ಯಾರೆಕ್ಟರ್ಸ್ ಗೊತ್ತಿರಲ್ಲ, ಯಾವ ಪ್ಲೇಸನ್ನು ಕಟ್ ಮಾಡ್ಬೇಕಂತ ಗೊತ್ತಾಗಲ್ಲ. ಸೊ ನಿಮಗೆ ನಿಮ್ಮ ಪಿಕ್ಚರ್ ಕೂಡ ಬೇಕಾದಲ್ಲಿ ಇದೇ ನನ್ನ ಯೂಟ್ಯೂಬ್ ಚಾನಲ್ ವಿಕ್ಟರಿ ಆರ್ಟ್ ಒಳಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಕಮೆಂಟ್ ಮೂಲಕ ಕಮೆಂಟ್ನಲ್ಲಿ ನಿಮ್ಮ ಪಿಕ್ಚರ್ ಬೇಕಾದಲ್ಲಿ ಕೂಡ ನಿಮ್ಮ ಮಾಹಿತಿಯನ್ನು ಕೊಡಿ. ಸಾಧ್ಯವಾದರೆ ನಾನು ಕೂಡ ನಿಮಗೆ ಅದನ್ನು ಮಾಡಿಕೊಡ್ತೇನೆ, ಇನ್ನಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ ಅಂತ ಹೇಳ್ತಾ, ಇದು ಪ್ರಥಮ ಬಾರಿಗೆ ನಿಮ್ಮ ಮುಂದೆ ಈ ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಅನಿಸಿಕೆಗಳನ್ನು ಆದಷ್ಟು ತಿಳಿಸಿ. ಮತ್ತಷ್ಟು ವಿಡಿಯೋಗಳನ್ನು ನಾನು ಮಾಡಿ ತೋರಿಸ್ತೀನಿ. ಈಗ ವರ್ಕ್ ಮಾಡೋಣ. ವರ್ಕ್ ಮಾಡಿದ ಮೇಲೆ ಈ ವಿಡಿಯೋನ ಶೇರ್ ಮಾಡ್ತೀನಿ ನಿಮಗೂ ಕೂಡ. ಧನ್ಯವಾದಗಳು, ನಮಸ್ಕಾರ, ಮತ್ತೆ ಸಿಗೋಣ. ಇಲ್ಲಿವರೆಗೂ ಸಂಪೂರ್ಣವಾಗಿ ವಿಡಿಯೋನ ನೋಡಿದಿರಿ. ಎಲೆಗಳನ್ನು ಯಾವ ರೀತಿ ಚೂಸ್ ಮಾಡಬೇಕು, ಮತ್ತು ಯಾವ ರೀತಿ ಅದನ್ನು ಮಾರ್ಕಿಂಗ್ ಮಾಡ್ಕೋಬೇಕು, ಕಟ್ ಮಾಡಬೇಕು, ಹೀಗೆ ಹಲವಾರು ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡಿದಿರಿ. ಈಗ ಕೊನೆಯದಾಗಿ ಅಂದರೆ leaf art doctor Puneeth Rajkumar ಅವರ ಒಂದು ಫೈನಲ್ ಆಗಿರುವಂಥ ಲೀಫ್ ಆರ್ಟ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಹೇಗಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ನೋಡಿ. ಇದು ಲೀಫ್ ಆರ್ಟ್. ಈಗ ನಾನು ಮಾಡ್ತಿರ್ಬೇಕಾದ್ರೆ ಹಸಿದಿದ್ದಾಗ ನಾನು ಲೀಫ್ ಆರ್ಟ್ ಕರ್ವ್ ಮಾಡಿದ್ದೀನಿ. ಸೊ ಈಗ ಡ್ರೈ ಆಗಿದೆ ಅದು. ಹಸಿದಿದ್ದಾಗ ನಾನು ಕಟ್ ಮಾಡಿ ಬುಕ್ಸ್ ಮಧ್ಯದಲ್ಲಿ ನಾನು ಇಟ್ಟು ಈಗ ಅದನ್ನು ಡ್ರೈ ಮಾಡಿದ್ದೀನಿ. ಇದಕ್ಕೆ ನಾನು ಫ್ರೇಮ್ ಕೂಡ ಹಾಕಿಸ್ತೀನಿ. ಸೊ ಇದು ಇನ್ನೇನು ಹತ್ತಿರದಲ್ಲಿ ಬರುವಂತಹ ಡಾಕ್ಟರ್ Puneeth Rajkumar ಅವರ ಒಂದು ಬರ್ತ್ಡೇಗೆ ಗಿಫ್ಟ್ ಆಗಿ ಹೋಗ್ತಾ ಇದೆ. ಅದು ಶಿವರಾಜ್ ಕುಮಾರ್ ಅವ್ರು ಬರ್ತಾ ಇದ್ದಾರೆ ತುಮಕೂರು ಹತ್ರ. ಆ ತುಮಕೂರಲ್ಲಿ ಒಬ್ಬ ಕ್ಲೈಂಟು ನನಗೆ ಹೇಳಿದ್ರು ಇದನ್ನು ಮಾಡಿಕೊಡು ಅಂತ. ಸೊ ಇದಕ್ಕೆ ನಾನು ಅದಕ್ಕೋಸ್ಕರ ನಾನು ವರ್ಕ್ ಮಾಡಿದ್ದೀನಿ, ಅದನ್ನು ಎಕ್ಸ್ಪ್ಲೇನು ಮಾಡಿದ್ದೀನಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು. ಸೊ ಈ ವಿಡಿಯೋ, ಈ ಆರ್ಟ್ ನಿಮಗೆ ಎಷ್ಟು ಜನಕ್ಕೆ Puneeth Rajkumar ಅವರಿಗೆ ಇಷ್ಟ, ಸೊ ಅವರು ಕಮೆಂಟ್ ಮೂಲಕ ತಿಳಿಸಿ, ಕಲಾವಿದರನ್ನು ಹರಿಸಿ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮ ಡಾಕ್ಟರ್ Puneeth Rajkumar ಅವರ ಒಂದು Leaf art ಮಾಡಿರೋದಕ್ಕೆ. ಸೊ ನಮ್ಮನ್ನು ಬಿಟ್ಟು ಅವರು ಇಲ್ಲ, ನಮ್ಮ ಜೊತೆ ಇದ್ದಾರೆ ಅನ್ನುವಂಥದ್ದು ಮನೋಭಾವದಲ್ಲಿದ್ದೀವಿ. ಸೊ ಯಾವಾಗಲೂ ನಗುಮುಖದ ಒಡೆಯ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟ, ಬೆಟ್ಟದ ಹೂವು ಡಾಕ್ಟರ್ Puneeth Rajkumar ಅವರ ಒಂದು ಲೀಫ್ ಆರ್ಟ್ನ ನಾನು ಮಾಡಿ ತೋರಿಸಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಈ ಕಲಾವಿದರಿಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಇದೇ ರೀತಿ ಯಾವುದೇ ರೀತಿಯ ಕಲಾಕೃತಿಗಳು ನಿಮಗೆ ಬೇಕಾದಲ್ಲಿ ಮತ್ತು ನೀವು ಮಾಡೋದನ್ನು ಕಲಿಬೇಕಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಹರಿಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.